ಏಳನೇ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆದ ಏಳು ಸ್ಪರ್ಧಿಗಳು. ಹೌದು, ಕ್ಯಾಪ್ಟನ್ ಆಗಿರುವ ಮಾಳು ಅವರೇ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಏಳು ಸ್ಪರ್ಧಿಗಳನ್ನು ನಾಮಿನೇಟ್ ಮಾಡಬೇಕಾಗಿದ್ದು, ಏಳನೇ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆದ ಆ ಏಳು ಸ್ಪರ್ಧಿಗಳು ಯಾರು ಎನ್ನುವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ನೋಡೋಣ ಕ್ಯಾಪ್ಟನ್ ಆಗಿರುವ ಮಾಳು ಅವರು ನಾಮಿನೇಟ್ ಮಾಡಿರುವ ಆ ಏಳು ಸ್ಪರ್ಧಿಗಳು ಯಾರು ಎನ್ನುವುದನ್ನ. ಏಳನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಈಗ ಆರಂಭವಾಗಿದ್ದು, ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ವಿಭಿನ್ನವಾಗಿದ್ದು, ಈ ಬಾರಿ ಕ್ಯಾಪ್ಟನ್ ಆಗಿರುವ ಮಾಳು ಅವರೇ ಏಳು ಸ್ಪರ್ಧಿಗಳನ್ನ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಮಾಡಬೇಕಾಗಿದೆ. ಕ್ಯಾಪ್ಟನ್ ಆಗಿರುವ ಮಾಳು ಅವರು ನಾಮಿನೇಟ್ ಮಾಡುವ ಪ್ರತಿ ಸ್ಪರ್ಧಿಗೆ ಬಿಗ್ ಬಾಸ್ ನೀಡಿರುವ ಸಗಣಿ ನೀರು, ಕೆಸರು, ತಣ್ಣೀರು, ಕಸ, ಕಪ್ಪು ನೀರು ಮತ್ತು ಅಟೆನ್ಷನ್ ಸೀಕರ್ ಎನ್ನುವ ಏಳು ರೀತಿಯ ಪದಾರ್ಥವಿರುವ ಬುಟ್ಟೆಯನ್ನ ನೀಡಿದ್ದು, ಅದನ್ನ ಕ್ಯಾಪ್ಟನ್ ಆಗಿರುವ ಮಾಳು ಅವರು ಅವರು ನಾಮಿನೇಟ್ ಮಾಡುವ ಸದಸ್ಯರ ತಲೆಯ ಮೇಲೆ ಹಾಕಿ ಅವರನ್ನ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಮಾಡಬೇಕು. ಅದೇ ರೀತಿ ಕ್ಯಾಪ್ಟನ್ ಆಗಿರುವ ಮಾಳು ಅವರು ಏಳು ಸ್ಪರ್ಧಿಗಳನ್ನ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಮಾಡಿದ್ದು, ನಾಮಿನೇಟ್ ಆಗಿರುವ ಆ ಏಳು ಸ್ಪರ್ಧಿಗಳು ಯಾರು ಅಂತ ನೋಡೋದಾದ್ರೆ, ಮೊದಲನೆಯದಾಗಿ ಕ್ಯಾಪ್ಟನ್ ಆಗಿರುವ ಮಾಳು ಅವರು ಧ್ರುವಂತ್ ಅವರ ತಲೆಯ ಮೇಲೆ ಸಗಣಿ ನೀರನ್ನ ಹಾಕಿ ಅವರು ತಲೆಯ ತುಂಬ ಸಗಣಿ ತುಂಬಿಕೊಂಡಿರುವ ಸದಸ್ಯ ಎಂದು ಅವರನ್ನ ನಾಮಿನೇಟ್ ಮಾಡಿರುತ್ತಾರೆ. ಎರಡನೆಯದಾಗಿ ರಾಶಿಕಾ. ಕ್ಯಾಪ್ಟನ್ ಆಗಿರುವ ಮಾಳು ಅವರು ರಾಶಿಕಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಕಸ ಎಂದು ಅವರ ತಲೆಯ ಮೇಲೆ ಕಸವನ್ನ ಹಾಕುವ ಮೂಲಕ ಅವರನ್ನ ನಾಮಿನೇಟ್ ಮಾಡಿರುತ್ತಾರೆ. ಹೌದು, ಇದೇ ರೀತಿ ಸುಧೀರ್, ರಕ್ಷಿತಾ, ಅಶ್ವಿನಿ, ಜಾನ್ವಿ ಹಾಗೂ ಋಷಾ ಈ ಏಳು ಸ್ಪರ್ಧಿಗಳು ಏಳನೇ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಕ್ಯಾಪ್ಟನ್ ಆಗಿರುವ ಮಾಳು ಅವರಿಂದ ನಾಮಿನೇಟ್ ಆಗಿರುವ ಸದಸ್ಯರಾಗಿರುತ್ತಾರೆ. ಆದ್ರಿಂದ ಏಳನೇ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಧ್ರುವಂತ್, ಸುಧೀರ್, ರಕ್ಷಿತಾ, ಅಶ್ವಿನಿ, ರಾಶಿಕಾ, ಜಾನ್ವಿ ಹಾಗೂ ಋಷಾ ಈ ಏಳು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಇವರಲ್ಲಿ ಯಾರು ಸೇಫ್ ಆಗಬೇಕು ಹಾಗೂ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಬರಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ please like, share and subscribe to my YouTube channel.